Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 20ನೇ ತಾರೀಕು ನಮಗೆ ದೀಪಾವಳಿ ಅಮಾವಾಸ್ಯೆ. ಆ ದಿನ ಕೆಲವೊಂದು ನಾವು ಆ ಬದಲಾವಣೆಗಳನ್ನು ಸಣ್ಣದಾಗಿ ಮಾಡಿಕೊಂಡ್ರೆ, ಈ ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡ್ರೆ ದೊಡ್ಡ ಪರಿವರ್ತನೆ ಅನ್ನೋದು ನಮ್ಮ ಜೀವನದಲ್ಲಿ ನಡೆಯುತ್ತೆ. ತುಂಬ ಜನಕ್ಕೆ ದೀಪಾವಳಿ ಅಂದರೆ ದೊಡ್ಡ ಹಬ್ಬ ಸ್ನೇಹಿತರೆ, ತುಂಬ ಚೆನ್ನಾಗಿ ಒಂದು ಸೆಲೆಬ್ರೇಷನ್ನು ಅನ್ನೋದು ಇರುತ್ತೆ. ಅದು ಅವರವರ ಖುಷಿ, ಮಾಡಿಕೊಳ್ಬಹುದು. ಇದರ ಜೊತೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಆದರೆ ಈ ಪರಿಹಾರ ಬಂದು ನಮಗೆ ಯಾವುದೇ ರೀತಿಯಾದಂಥ ಒಂದು ಶಾಸ್ತ್ರಗಳಲ್ಲೇನೂ ಇಲ್ಲ, ಪೊರಕೆಯ ವಿಚಾರ ಗೊತ್ತಿರುವಂಥದ್ದು. ಆದರೆ ತುಂಬಾ ರಹಸ್ಯವಾಗಿ, ತುಂಬ ಮುಖ್ಯವಾಗಿ ಈ ಪೂಜೆಯನ್ನು ಮಾಡ್ಕೊಳ್ತಾರೆ. ಸುಮಾರು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಆದರೆ ಶುಭ್ರಲಕ್ಷ್ಮಿ ಪೂಜಾ ಅಂತ ಹೇಳ್ತೀವಿ. ಅಂದರೆ ಪೊರಕೆ ನಮ್ಮ ಮನೆಯಲ್ಲಿ ಎಷ್ಟು ಶುದ್ಧವಾಗಿ ಶುಭ್ರವಾಗಿ ಕ್ಲೀನ್ ಮಾಡುತ್ತೆ. ಆ ಪೊರಕೆಗೆ ನಾವು ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿಬಿಟ್ಟಿದ್ದೆ. ಒಂದು ದೀಪ ಹಚ್ಚಿಬಿಟ್ಟು ಹೂವು ಇಟ್ಟು ಅರಿಶಿಣ ಕುಂಕುಮ ಹಾಕಿಬಿಟ್ಟು ನಾವು ಆ ತಾಯಿಯನ್ನು ಕೇಳ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿ ನಾವು ಆ ದಿನ ಮಾಡಿದಾಗ ಅಂದರೆ ನಾವು ನಮ್ಮ ಮನೆಯಲ್ಲೇ ಆ ಪೊರಕೆಯನ್ನು ಬಳಸ್ತಾ ಇರ್ತೀವಲ್ವ, ಅದಕ್ಕೆ ಪೂಜೆ ಮಾಡುವಂಥದ್ದು. ಇದನ್ನು ವಿಶೇಷವಾಗಿ ತುಂಬ ಜನ ಮಾಡ್ತಾರೆ. ಅದು ದೀಪಾವಳಿಯ ಸಮಯದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಓಂ ಶುಭ್ರ ಲಕ್ಷ್ಮಿ ನಮೋ ನಮಃ, ಓಂ ಶುಭ್ರ ಲಕ್ಷ್ಮಿ ನಮೋ ನಮಃ ಅಂತ ಹೇಳ್ಕೊಳ್ಳಿ. ಆ ದಿನ ನಾವು ಮಾಡುವಂಥ ಸ್ನಾನ, ಅಡುಗೆ ಯಾವ ರೀತಿ ಯಾವುದನ್ನು ಮಾಡ್ಕೊಂಡು ತಿನ್ನೋದ್ರಿಂದ ನಾವು ತುಂಬಾ ಅಭಿವೃದ್ಧಿ ಆಗ್ತೀವಿ, ಆರೋಗ್ಯವಾಗಿರ್ತೀವಿ, ಯಶಸ್ಸು ಅನ್ನೋದು ನಮಗೆ ಯಾವ ರೀತಿ ಬರುತ್ತೆ. ಹೌದು, ಇದು ಅಡುಗೆಯಲ್ಲೂ ಕೂಡ ಒಂದು ಗುಟ್ಟು ಅನ್ನೋದಿದೆ ಸ್ನೇಹಿತರೆ. ಇದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಆ ದಿನ ಬದನೆಕಾಯಿ ಹಾಗೂ ಪಡವಲಕಾಯಿ ಯಾವುದೇ ರೂಪದಲ್ಲಾಗಲಿ ತಿನ್ನೋದು ಬೇಡ. ತುಂಬಾ ಇಷ್ಟಪಟ್ಟು ತಿನ್ನುವಂಥ ಪದಾರ್ಥಗಳಿದಾಗಿರುತ್ತೆ. ಅದಕ್ಕೋಸ್ಕರ ಆ ದಿನ ನೀವು ಇದನ್ನು ಯಾವುದೇ ರೂಪದಲ್ಲಿ ಮಾಡಿದ್ರೂ ಕೂಡ ತಿನ್ನೋದಕ್ಕೆ ಹೋಗ್ಬೇಡಿ. ಮುಖ್ಯವಾಗಿ ಹೆಣ್ಮಕ್ಳು ಇದನ್ನು ತಿಳ್ಕೊಳ್ಳಿ. ಯಾಕಂದರೆ ಮನೆಯಲ್ಲಿ ಅಡುಗೆ ಮಾಡುವಂಥದ್ದು ಹೆಣ್ಮಕ್ಳು. ನಾವು ಏನು ಮಾಡ್ತೀವಿ ನೋಡಿ ಅದನ್ನೇ ತಿನ್ನುವಂಥದ್ದು ಮನೆಯ ಸದಸ್ಯರು. ಆದ ಕಾರಣ ಹೆಣ್ಮಕ್ಳು ಇದನ್ನು ತಿಳ್ಕೊಂಡ್ರೆ ಸಾಕಾಗುತ್ತೆ. ಅದರ ಜೊತೆ ನಾನ್ ವೆಜ್ಜನ್ನು ತಿನ್ನಬಾರ್ದು. ತುಂಬ ಜನ ಭಾನುವಾರ ಮಾಡಿ ಉಳಿದಿರುವಂಥದ್ದನ್ನು ಶೇಖರಣೆ ಮಾಡಿ ಇಟ್ಕೊಂಡು ಸೋಮವಾರ ತಿನ್ನುವಂಥದ್ದಿರುತ್ತೆ. ಬೇರೆ ದಿನಗಳಲ್ಲಿ ತಿಂದರೆ ತೊಂದರೆ ಇರೋದಿಲ್ಲ. ಆದರೆ ಅಮಾವಾಸ್ಯೆ ಬಂದಿದೆ, ದೀಪಾವಳಿ ಅಮಾವಾಸ್ಯೆ, ಆ ದಿನ ಇವುಗಳನ್ನೆಲ್ಲ ಕೂಡ ನೀವು ಶೇಖರಣೆ ಮಾಡಿ ಇಟ್ಕೊಂಡಿದ್ರೆ ತಿನ್ನೋದಕ್ಕೆ ಹೋಗಬೇಡಿ. ನಾನ್ ವೆಜ್ಜು, ಮೊಟ್ಟೆ, ಮೀನು ಯಾವುದೇ ರೂಪದಲ್ಲಿ ಹೊರ್ಗಡೆ ಎಲ್ಲನೂ ನೂಡಲ್ಸು, ಈ ಫಾಸ್ಟ್ ಫುಡ್ ಎಲ್ಲನೂ ತಿನ್ನುವಂಥ ಅಭ್ಯಾಸ ಕೆಲವೊಬ್ರಿಗಿರುತ್ತೆ. ಅಂದರೆ ಅದರಲ್ಲಿ ಅವರು ಎಣ್ಣೆ ಪದಾರ್ಥಗಳು ಅದನ್ನೆಲ್ಲವೂ ಕೂಡ ಮಿಕ್ಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ಅವುಗಳನ್ನು ಕೂಡ ತಿನ್ನೋದಕ್ಕೆ ಹೋಗಬೇಡಿ. ಒಂದು ದಿನ ನಾವು ಚೆನ್ನಾಗಿರೋದಕ್ಕೆ ಸ್ವಲ್ಪ ನಾವು ಬಿಟ್ಟುಬಿಡಬೇಕು. ಅದನ್ನು ನೀವು ಇದೊಂದು ಮಾಡ್ಕೊಳ್ಳಿ. ಮತ್ತು ಹಸುವಿಗೆ ಮುಖ್ಯವಾಗಿ ಸ್ನೇಹಿತರೆ, ಆ ದಿನ ಮರೆಯದೆ, ಎಷ್ಟೋ ಜನಕ್ಕೆ ತುಂಬ ದೋಷಗಳು, ನಮ್ಗೆ ಈ ದೋಷ ಆ ದೋಷ ಇನ್ನೊಂದು ಮತ್ತೊಂದು, ತುಂಬ ಜನ ಈ ಜ್ಯೋತಿಷ್ಯಾಲಯಗಳಲ್ಲಿ ಹೋಗಿ ಕಳ್ಕೊಂಡು ಬರ್ತಾರೆ, ದೇವಸ್ಥಾನಗಳಲ್ಲಿ ಯಾವುದೋ ಒಂದು ಕೇಳಿಕೊಂಡು ಅದರಲ್ಲಿ ಏನೋ ಒಂದು ದೋಷಗಳಿದೆ ಅಂತ ಎಲ್ಲ ಒಂದು ಭಯ ಪಟ್ಕೊಂಡು ಆ ರೀತಿ ಇರ್ತಾರೆ. ಮಾಡ್ಕೊಳ್ಳೋದಕ್ಕೆ ದುಡ್ಡು ಕಾಸಿನ ವ್ಯವಸ್ಥೆ ಅನ್ನೋದು ಇರೋದಿಲ್ಲ. ಅಂತಹವ್ರು ಏನು ಮಾಡಬೇಕು ಅಂದರೆ, ಹಸುವಿಗೆ, ಗೋಮಾತೆಗೆ ಕ್ಯಾರೆಟು, ಬೀನ್ಸು, ಸೊಪ್ಪು, ಬದನೆಕಾಯಿ, ಆಲೂಗಡ್ಡೆ, ಟೊಮೊಟೊ, ಹುರುಳಿಕಾಳು, ಹಾಗೆ ಬೇಯಿಸಿದಂಥದ್ದಾಗಿರಬಹುದು, ನೆನೆಸಿ ಇಟ್ಟಿರುವಂಥದ್ದಾಗಿರಬಹುದು, ಕಡಲೆಕಾಳು, ಹುರುಳಿಕಾಳು ಎಲ್ಲವನ್ನು ಒಂದೇ ಸಾರಿ ಎಲ್ಲ ತಗೊಂಡೋಗಿ ಅಂತ ಹೇಳ್ತಾ ಇಲ್ಲ. ಈ ಪದಾರ್ಥಗಳಲ್ಲಿ, ಈ ತರಕಾರಿಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಟೊಮೊಟೊಯಿಂದ ಹಿಡಿದು ತಿನ್ನಿಸಿ, ಯಾವುದಾದ್ರೂ ಒಂದಾದರೂ ತಿನ್ನಿಸ್ಬಹುದು. ಆ ಥರ ತಿನ್ನಿಸಿದಾಗ ದೋಷಗಳಿಂದ ಮುಕ್ತಿ ಹೊಂದುತ್ತೀವಿ. ಇನ್ನು ಮುಖ್ಯವಾಗಿ ಲಕ್ಷ್ಮೀದೇವಿ ಎಣ್ಣೆಯಲ್ಲಿ ಇರೋದಿಲ್ಲ, ಆದರೆ ದೀಪಾವಳಿ ದಿನ ಮಾತ್ರ ಒಂದು ದಿನ ತಾಯಿ ಎಳ್ಳೆಣ್ಣೆಯಲ್ಲಿ ಇರ್ತಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಎಳ್ಳೆಣ್ಣೆ ಇಲ್ಲ ಅಂತ ಹೇಳಿದ್ರೆ ನೀವೇನಾದರೂ ತುಪ್ಪದ ದೀಪ ಹಚ್ಚಿದ್ರು ಅಥವಾ ಕೊಬ್ಬರಿ ಎಣ್ಣೆಯ ದೀಪ ಹಚ್ಚಿದ್ರೂ ಕೂಡ ಇದರಲ್ಲಿ ಸಾಸಿವೆ ಎಣ್ಣೆಯ ಒಂದು ಎರಡೆರಡು ಹನಿ ಆದರೂ ಹಾಕೋದಕ್ಕೆ ಪ್ರಯತ್ನಿಸಿ. ಈ ಥರ ಹಾಕೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತೆ. ಇನ್ನು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಒಂದು ಹಬ್ಬದ ದಿನ ಈ ರೀತಿಯ ಬಟ್ಟೆಗಳು ಅನ್ನೋದು ಇರುತ್ತೆ ಸ್ನೇಹಿತರೆ, ತುಂಬ ಒಳ್ಳೆಯದು. ಯಾಕಂದರೆ ಆ ಕಲ್ಲರು ಅನ್ನೋದು ಕೂಡ, ಬಣ್ಣ ಅನ್ನೋದು ಕೂಡ ಬಿಳಿ ಬಣ್ಣ ಹಾಗೂ ಹಳದಿ ಬಣ್ಣ. ಬಿಳಿ ಅಂದರೆ ತುಂಬ ಪ್ಲೈನಾಗಿ ಇರುವಂಥದ್ದನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹೆಣ್ಣುಮಕ್ಕಳು ಸ್ಯಾರಿ ಎಲ್ಲನೂ ಅದಕ್ಕೊಂದು ಬಾರ್ಡ್ರು ಆ ರೀತಿ ಇರುತ್ತಲ್ವ, ಅದನ್ನು ಹಾಕ್ಕೊಳ್ಳಿ. ಹಳದಿ ಕಲ್ಲರಲ್ಲಿ ಇರುವಂಥದ್ದನ್ನು ಹಾಕ್ಕೊಳ್ಬಹುದು. ಗ್ರೀನು ಹಳದಿ ಮಿಕ್ಸ್ ಆಗಿರುತ್ತೆ, ಅದನ್ನು ಕೂಡ ಹಾಕ್ಕೊಳ್ಬಹುದು. ಈ ರೀತಿ ಸ್ವಲ್ಪ ಬದಲಾವಣೆ ಚೇಂಜಸನ್ನು ಮಾಡ್ಕೊಳ್ಳಿ. ಇನ್ನು ಮುಖ್ಯವಾಗಿ ನಮಗೆ ಕಾರ್ತೀಕ ಮಾಸ ಕೂಡ ಬರ್ತಾ ಇರೋದ್ರಿಂದ ಬಹಳ ಮುಖ್ಯವಾಗಿ ಇದನ್ನು ಮಾಡ್ಕೊಳ್ಳಿ. ಸಾಧ್ಯ ಆದರೆ ಬೆಟ್ಟದ ನಲ್ಲಿಕಾಯಿ ಮರ ಇರುತ್ತಲ್ವ, ಆ ಮರಕ್ಕೆ ಹೋಗಿ ತಾಮ್ರದ ಚೊಂಬಿಂದ ಶುದ್ಧವಾದಂಥ ನೀರನ್ನು ಹಾಕಿ ನಮಸ್ಕಾರ ಮಾಡಿ ಮುಟ್ಟಿಬಿಟ್ಟು ನಾವು ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಬರೋದ್ರಿಂದ ತುಂಬ ಫಲಗಳು ಸಿಗುತ್ತೆ, ವಿಶೇಷವಾದ ಫಲಗಳು ನಮ್ಮದಾಗುತ್ತೆ. ಶಿವಕೇಶವರು ಇಬ್ಬರೂ ಕೂಡ ಅದರಲ್ಲಿ ನೆಲೆಸಿರುವಂಥದ್ದು. ಮಾತೆ ಶ್ರೀ ಮಹಾಲಕ್ಷ್ಮಿ ಕೂಡ. ಅದಕ್ಕೋಸ್ಕರ ತುಂಬ ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ನಾವು ದೀಪಾವಳಿ ಅಂದ್ರೇ ಅಂಧಕಾರವನ್ನು ಓಡಿಸಿ, ಈ ಕತ್ತಲನ್ನು ಓಡಿಸಿ ಬೆಳಕಿನ ಕಡೆ ನಡೆಯುವಂಥದ್ದು. ಈ ಪ್ರಯತ್ನಗಳೆಲ್ಲ ನಾವು ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಕಷ್ಟ ನಷ್ಟ ಬಾಧೆ ಇರುತ್ತಲ್ವ, ಅದನ್ನೆಲ್ಲವೂ ನಾವು ಆ ಕತ್ತಲನ್ನು ತೊಲಗಿಸಿ ಬೆಳಕಿನ ಕಡೆ ನಾವು ನಡೆಯೋದಕ್ಕೆ ಒಂದು ಸ್ಫೂರ್ತಿ, ಶಕ್ತಿ ಎಲ್ಲವೂ ಕೂಡ ನಾವು ನಂಬಿದಂಥ ದೇವರು ನಮಗೆ ಕೊಡುವಂಥದ್ದಾಗುತ್ತೆ ಸ್ನೇಹಿತರೆ. ಸ್ನಾನದ ನೀರಿಗೆ ಕೆಲವೊಂದು ವಿಡಿಯೋಗಳಲ್ಲಿ ತಿಳಿಸಿದ್ದೆ, ಆ ರೀತಿ ಸ್ನಾನವನ್ನು ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಕೂಡ ಆ ದಿನ ಸೂರ್ಯ ಉದಯಿಸುವ ಮೊದಲೇ ಎಣ್ಣೆಯನ್ನು ಅಂದರೆ ಎಳ್ಳೆಣ್ಣೆಯನ್ನು ಹಚ್ಚಿ ಸ್ನಾನ ಮಾಡೋದು ಬಹಳ ಶ್ರೇಯಸ್ಕರ. ಸಾಧ್ಯ ಆದರೆ ಅದನ್ನು ಮಾಡ್ಕೊಳ್ಳಿ.